ಈ ಹಿಂದೆ ರೌಡಿಗಳಿಗೆ ಇನ್ಯಾರಿಗೂ ಕೊಲೆ ಮಾಡಬೇಕು ಅಂತ ರೌಡಿಗಳನ್ನ ಉಪಯೋಗ ಮಾಡ್ಕೊಂಡು ಕೊಡ್ತಾ ಇದ್ರು ಅವರಿಗೆ ಕೊಡ್ತಾ ಕೊಡ್ತಾ ಇವತ್ತು ಸರ್ಕಾರನೇ ಸುಪಾರಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ನ್ಯಾಯನ ಅನ್ಯಾಯನ ಕೇಳಿದ್ರೆ ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಹೇಳಿದ್ರೆ ನ್ಯಾಯನ ಅನ್ಯಾಯನ ನೀವೇ ಹೇಳಿ ನೋಡಿ ಅಧ್ಯಕ್ಷರೇ ಇಲ್ಲಿ ಬೇರೆ ಯಾರು ಅಲ್ಲ ಕೊಲೆ ಮಾಡಿರೋದು ಸರ್ಕಾರ ಯಾವ ರೀತಿ ಹೇಳ್ತೀನಿ ನಾನು ಸರ್ಕಾರದ ಮೇಲೆ ಕೇಳ್ತಾ ಇದೀರಾ ನಿಮ್ಮ ಬಿಜೆಪಿ ಸರ್ಕಾರ ಇಡಿ ಎಲ್ಲೆಲ್ಲಾ ನಾನು ಮಾತಾಡ್ತಾ ಇದೀನಿ ಅಧ್ಯಕ್ಷರೇ ಈ ಬಿಜೆಪಿ ಸರ್ಕಾರ ಇಡಿ ಅಧ್ಯಕ್ಷರೇ ಅಂತ ಸರ್ಕಾರ ಮೇಲೆ ಕೇಳ್ತಾ ಇದೀರಾ ಯಾವನು ಹೇಳಕೊಂಡ್ರು ಸರ್ಕಾರ ಮೇಲೆ ಕೇಳ್ತಾ ಇದರಾ ಹಾ ಆ ಪ್ರಜಾಪ್ರಭುತ್ವದ ಮೇಲೆ ಮಾತಾಡ್ತಾ ಇದೀನಿ ಸುಮ್ನೆ ಅಲ್ಲ ಅವರು ಹೇಳ್ತಾರೆ ಅವರು ನೀವು ಹೇಳಕೊಂಡಿಲ್ಲ ಅವರು ಹೇಳ್ತೋದೇ

ಅಧ್ಯಕ್ಷೇ ಸರ್ಕಾರ ಮಾಡಿ ಸರ್ಕಾರ ಸುಪಾರಿ ಅಧ್ಯಕ್ಷ ಸರ್ಕಾರಿ ಸರ್ಕಾರ ಸರ್ಕಾರಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲೆಲ್ಲೂ ಕೂಡ ಸರ್ಕಾರದ ಬಗ್ಗೆ ಡೆತ್ ಉಲ್ಲೇಖ ಇಲ್ಲ ಅವರೇ ಶಿವಮೊಗ್ಗದವ್ರು ಹೇಳಿ ಅದನ್ನ

ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತೆ ಆ ಮೂಲಕ ನಮಗೆ ಸಹಕಾರ ಆಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ ಧನ್ಯವಾದ